ಸದಸ್ಯರು, ಪೋಷಕರು, ಮಕ್ಕಳು ಎಲ್ಲರಿಗೂ ಹೇಳೋದು ಒಂದೇ ಮಾತು. ಸವಿತಾ ಮೇಡಮ್ನ ನನ್ನ ಪರವಾಗಿ ಮಾತಾಡ್ತಾರೆ ಅಂತ ಏನು ಹೇಳ್ಕೊಂಡು ಪರವಾಗಿಲ್ಲ ಅಂದರೆ ಹೇಳೋದು ಒಂದು, ಸವಿತಾ ಮೇಡಮ್ ನಮ್ಮ ಊರು ಬಿಟ್ಟು ಹೋಗ್ದಂಗೆ ನೋಡ್ಕೋದು ನಮ್ಮ ಜವಾಬ್ದಾರಿ. ಸವಿತಾ ಮೇಡಮ್ ಊರು ಬಿಟ್ಟು ಹೋಯ್ತು ಅಂದರೆ ನಮ್ಮ ಸ್ಕೂಲ್ ಏನಕ್ಕೂ ಬೇಡ. ಇದು ಹೇಳ್ತಿದ್ ಮಾತ್ರ. ಸವಿತಾ ಮೇಡಮ್ ಬಂದ್ಮೇಲೆ ನಾನು ನೋಡಿದ ಮಟ್ಟಿಗೆ ಹಿಂದೆ ಮೇಡಮ್, ಈಗ ಬಂದಿದ್ದ ಮೇಡಮ್ ನನ್ನ ಬಗ್ಗೆ ಗೊತ್ತಿಲ್ಲ, ಬೇಜಾರು ಮಾಡ್ಕೊಬೇಡಿ ನೀವೆಲ್ಲರೂ. ಅಂದರೆ ಸವಿತಾ ಮೇಡಮ್ ನಾನು ನೋಡಿದ ಮಟ್ಟಕ್ಕೆ ಸವಿತಾ ಮೇಡಮ್ ಬಂದ್ಮೇಲೆ ನಮ್ಮ ಸ್ಕೂಲು ಇಂಪ್ರೂವ್ ಆದದ್ದು.
ಅವ್ರ ಸರ್ವಿಸ್ ಹ್ಯಾಂಡ್ ಅವರು.
ಸವಿತಾ ಮೇಡಮ್ ನಾವೇನಾದ್ರು ಬಿಟ್ಟು ನಾವು ಕೆಟ್ಟು. ಇದು ಹೇಳ್ತೀನಿ. ಸವಿತಾ ಮೇಡಮ್ ಹೊಟ್ಟೆ ಕಿಚ್ಚಿಗೆ ಅವ್ರ ಮಕ್ಕಳು ಓದಿಸಿದ್ರು, ನನ್ನ ಮಕ್ಳು ಇಲ್ಲೇ ಓದಿದ್ದು. ಈಗ ಅವ್ರ ಗೌಡ್ರು ರವೀಂದ್ರ ಸರು ಅವರು ಮಾತ್ರ ಎಷ್ಟೋ ಬಡ ಮಕ್ಳುಗಳಿಗೆ ಅವ್ರ ಕೈನಿಂದ ಕೊಟ್ಟು ಕಾನ್ವೆಂಟಲ್ಲಿ ಓದಿಸ್ತವ್ರೆ. ಅದು ನನ್ನ ಮಕ್ಕಳು ಸೇರಿದವ್ರೆ ಅದ್ರಲ್ಲಿ. ಈ ನನ್ನ ಒಂದು ದುಡ್ಡು ಕೊಟ್ಟು ಓದಿಸ್ತಾನೆ ಅಂತ ಹೇಳಿದಾಗ ನನ್ನ ಮಕ್ಕಳು ಓದಿಸ್ತವ್ರೆ. ಅದರಲ್ಲಿ ಸವಿತಾ ಮೇಡಮ್ ನಮ್ ಬಿಟ್ರೆ ಮಾತ್ರ ನಮ್ಮೂರಿಂದ ನಮ್ಮ ಸ್ಕೂಲ್ ಏನಕ್ಕೂ ಬೆಳ್ದಂಗೆ ಆಯ್ತದೆ. ಇದೊಂದು ಹೇಳಕ್ಕೂ ಸಲಗೆ ಬಂದಿದ್ದು ನಮ್ಮ ಕ್ಷಮಿಸಿ.
ಇದು ಒಳ್ಳೆಯ ಶಿಕ್ಷಕಿಯವರ ಮೇಲೆ ಇರುವಂತಹ ಅಭಿಮಾನ ಅಂತ ಹೇಳೋದಕ್ಕೆ ಸಾಧ್ಯ ಅಂತ ಅನ್ಕೋತೀನಿ. ಯಾಕೆಂದ್ರೆ ಅದು ಕಣ್ತುಂಬಿ ಬರುವಂತಹ ಅಭಿಮಾನ ಎಲ್ಲರ ಮೇಲೂ ಹೇಳಕ್ಕಾಗಲ್ಲ. ನಾವೀಗ ಬಂದು 1.5 ವರ್ಷ ಆಗಿದೆ ಅಷ್ಟೇನೆ. ದಿವ್ಯಾ ಮೇಡಮ್ ಎಷ್ಟು ವರ್ಷ ಆಯ್ತು? 4 ವರ್ಷ ಆಯ್ತು. ಆ ಸರ್ವಿಸ್ ಹ್ಯಾಂಡ್ ಅಂತ ಅಂದ್ರೆ ನಮ್ಮ ಸವಿತಾ ಮೇಡಮ್ ಈ ಶಾಲೆಗೆ. ಹಾಗಾಗಿ ನಾನು HM sir ಸರ ಬಂದಿದ್ದು 1.5 ವರ್ಷ ಆಯ್ತು ಅಷ್ಟೇನೆ. ಅವ್ರು ಎಲ್ಲ ರೀತಿನಲ್ಲೂ ಸರ್ವಿಸ್ ಹ್ಯಾಂಡೇನೆ, ಎಲ್ಲ ರೀತಿನೂ ಕಲ್ತಿದ್ದಾರೆ, ತಿಳಿಸಿದ್ದಾರೆ, ಹೇಳ್ಕೊಡ್ತಾ ಇದ್ದಾರೆ. ಹಾಗಾಗಿ ಅದು ಅಭಿಮಾನ ಸಹಜ ಬಂದೇ ಬರುತ್ತೆ. ಆ ಅಭಿಮಾನ ಎಲ್ಲರೂ ಉಳಿಸ್ಕೊಳ್ಳಿ ಅಂತಾನೆ ನಾನು ಆಸೆ ಪಡ್ತೀನಿ. ನಮಗೂ ಅಷ್ಟೇ ಸವಿತಾ ಮೇಡಮ್, ನಾವು ಏನೇ ಆದ್ರೂ ಸವಿತಾ ಮೇಡಮ್ನ ಒಂದು ಸಲಹೆನ ತಗೊಂಡೇ ತಗೋತೀವಿ. ಏನೇ ಆದ್ರೂ ಸಹ ನಮಗೂ ಎಷ್ಟೋ ಸರ್ವಿಸ್ ಆಗಿದೆ, ನಾವು 26 ವರ್ಷ ಸರ್ವಿಸ್ ಆಗಿದೆ ನಮ್ಮ ಒಂದು ಕರ್ತವ್ಯದ ದೃಷ್ಟಿನಲ್ಲಿ. ಬಟ್ ಆದ್ರೂ ಹಿರಿಕರು ಅನ್ನೋದು ಒಂದು ದೃಷ್ಟಿಯಿಂದ ಈ ಶಾಲೆಯಲ್ಲಿ ಹಿರಿಯವರು ಅಂದ್ಬಿಟ್ಟು ಅವ್ರಿಗೆ ಏನೇ ಕೇಳಬೇಕು ಅಂದ್ರೂ ಒಂದು ಸಲಹೆ ಸಹಕಾರನ ಸವಿತಾ ಮೇಡಮ್ನ ನಾವು ಕೇಳೇ ಕೇಳ್ತೀವಿ, ಕೇಳ್ಕೊಂಡೇ ಇರ್ತೀವಿ. ಸೊ ಏನೇ ಆದ್ರೂ ಸಹ ಒಂದು ಎಕ್ಸ್ಚೇಂಜ್ ಮಾಡ್ಕೋತೀವಿ, ಹೀಗೆ ಮಾಡ್ಬೋದಾ ಹೀಗಿರ್ಬೋದಾ ಅಂತ ಅಂದ್ಬಿಟ್ಟು ಒಳ್ಳೆ ಸಹಕಾರ ಸಹಭಾವನೆನ ಅವರು ಕೊಡ್ತಾ ಇದ್ದಾರೆ, ನಾವು ಹಾಗೆ ಇದ್ದೀವಿ. ಮತ್ತೆ ಮುಂದಿನ ಕಾರ್ಯಕ್ರಮ ವಂದನಾರ್ಪಣೆ ಕಾರ್ಯಕ್ರಮ ನನ್ನ ಪಾಲಿಗಿದೆ. ಈ ಒಂದು ಸಮಗ್ರ ಶಿಕ್ಷಣ ಯೋಜನೆ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ ಕಾರ್ಯಕ್ರಮದಲ್ಲಿ ಶ್ರೀಮತಿ ರೂಪಶ್ರೀ ಎನ್ ಮೇಡಮ್ ರವರು ಕೃಷಿ ಅಧಿಕಾರಿ, ಇವರು ಕೃಷಿ ಇಲಾಖೆ ಮದ್ದೂರಿನವರಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಮಕ್ಕಳ ಅಳು ನಗು ಮತ್ತು ಶಿಕ್ಷಕಿಯವರ ಬಗ್ಗೆ ಮತ್ತೆ ಶಾಲೆಯ ಬಗ್ಗೆ ಮತ್ತು ಇಲ್ಲಿಯ ವಾತಾವರಣದ ಬಗ್ಗೆ ಎಲ್ಲವನ್ನೂ ಸಹ ಸಮಗ್ರವಾಗಿ ಅವರು ಸಹ ತಿಳ್ಕೊಂಡು ಈ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ, ಮಕ್ಕಳ ಪರವಾಗಿ ನಾವು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು ಮೇಡಮ್. ಜೊತೆಗೆ ಶ್ರೀಮತಿ ಹೀನಾ ಮೇಡಮ್ ರವರು ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು, ಇವರು ಸಹ 3 ದಿನದಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಎಲ್ಲವನ್ನೂ ಸಹ ಸಮಗ್ರವಾಗಿ ಮತ್ತೆ 2022-23ನೇ ಒಂದು ವರ್ಷದ ಎಲ್ಲ ಒಂದು ಪಾಠ ಚಟುವಟಿಕೆಯ ಬಗ್ಗೆ, ಹಾಜರಾತಿಯ ಬಗ್ಗೆ ಎಲ್ಲವನ್ನೂ ಸಹ ಸಮಗ್ರವಾಗಿ ಅವರು ಒಂದು ಪರಿಶೀಲನೆಯನ್ನ ಮಾಡಿದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ, ಮಕ್ಕಳ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಮೇಡಮ್. Thank you madam. ಜೊತೆಗೆ ಶಾಲಿನಿ ಮೇಡಮ್ ರವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಮಕ್ಕಳ ಅಭಿವೃದ್ಧಿಯನ್ನ, ಪ್ರಗತಿಯನ್ನ ನೋಡ್ತಾ, ಜೊತೆಗೆ ಊರಿನಲ್ಲೂ ಸಹ ಪೋಷಕರ ಜೊತೆ ಒಡನಾಡ್ಕೊಂಡು ನಮ್ಮ ಶಾಲೆಯ ಬಗ್ಗೆ ಹೇಗಿದೆ ಅಂತ ಅಂದ್ಬಿಟ್ಟು ಪರಿಶೀಲನೆಯನ್ನ ಮಾಡಿಕೊಂಡು ಒಂದು ಒಳ್ಳೆಯ ಅಭಿಪ್ರಾಯವನ್ನ ತಂದಿದ್ದಾರೆ. ಅವರಿಗೂ ಸಹ ಶಾಲೆಯ ಪರವಾಗಿ, ಶಿಕ್ಷಕರ ವೃಂದದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ ಮೇಡಮ್. ಜೊತೆಗೆ ರಮ್ಯಾ ಮೇಡಮ್ ರವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರನ್ನು ಸಹ ನಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ತಿಳ್ಕೊಂಡಿದ್ದಾರೆ. ಜೊತೆಗೆ ಊರಿನಲ್ಲೂ ಸಹ ಪೋಷಕರ ಜೊತೆ ಒಡನಾಡಿ ಅವರ ಅಭಿಪ್ರಾಯವನ್ನು ತಿಳ್ಕೊಂಡು ಕಲೆ ಹಾಕಿ ಬಂದು ನಮ್ಗೆ ಒಳ್ಳೆಯ ಮಾಹಿತಿಯನ್ನ ತಲುಪಿಸಿದ್ದಾರೆ. ಆ 3 ದಿನಗಳ ಕಾಲ ಎಲ್ಲರೂ ಸಹ 3 ಜನನು ಶ್ರಮ ಪಟ್ಟಿದ್ದಾರೆ ನಮ್ಮ ಶಾಲೆಯಲ್ಲಿ ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ. ಒಳ್ಳೆ ಅಭಿಪ್ರಾಯವನ್ನ ತಲುಪಿಸಿರೋದಕ್ಕೆ ನಮಗೂ ಸಹ ಖುಷಿ ಆಗ್ತಾ ಇದೆ. ಹಾಗಾಗಿ ಅವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ, ಸಿಬ್ಬಂದಿಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್. ಜೊತೆಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶಿವರಾಮ್ ಸರ್ ಅವರು, ಅವರಿಗೆ ಆರೋಗ್ಯ ತುಂಬಾನೇ ಹದಗೆಟ್ಟಿದೆ, ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರು ಈ ಟೈಮ್ನಲ್ಲಿ ರೆಸ್ಟ್ ಮಾಡಬೇಕಾಗಿತ್ತು. ಆ ರೆಸ್ಟಿನ ಸಮಯದಲ್ಲೂ ಸಹ ನಮಗೋಸ್ಕರ ಇಲ್ಲಿ ಇಲಾಖೆ ವತಿಯಿಂದ ಬಂದಂತಹ ಅಧಿಕಾರಿ ವೃಂದದವರಿಗೋಸ್ಕರ ಪಾಪ ಅವರು ರೆಸ್ಟ್ ಮಾಡ್ದೇನೆ ಬಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ನಮ್ಮ ಶಿವರಾಮ್ ಸರ್ ಅವರಿಗೂ ಸಹ ಶಾಲೆಯ ಪರವಾಗಿ ಮತ್ತೆ ಶಿಕ್ಷಕರ ವೃಂದದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ ಸರ್. ಹಾಗೆ ನಮ್ಮ SDMC ಉಪಾಧ್ಯಕ್ಷರಾದಂತಹ ಸುಕನ್ಯಾ ಮೇಡಮ್ ರವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಆ ಕಾರ್ಯಕ್ರಮವನ್ನ ವೀಕ್ಷಿಸಿ ಸಂತೋಷ ಪಟ್ಟಿದ್ದಾರೆ ಅಂತ ಅನ್ಕೋತೀನಿ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ, ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ ಮೇಡಮ್. ಅವ್ರ ಹೆಸರು ಊರಿನ ಹಿರಿಯವರು, ಗ್ರಾಮಸ್ಥರು ಬೋರೇಗೌಡ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮವನ್ನು ಬೆಳಗ್ಗೆಯಿಂದ ಇಲ್ಲಿವರೆಗೂ ಸಹ ಕೂತು ತಾಳ್ಮೆಯಿಂದ ಎಲ್ಲವನ್ನು ವೀಕ್ಷಿಸಿ ಖುಷಿ ಪಟ್ಟಿದ್ದಾರೆ. ಅವರಿಗೂ ಸಹ ಶಾಲೆಯ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಜೊತೆಗೆ ಮಕ್ಕಳು ಕೇಂದ್ರ ಬಿಂದು ನೀವೇನೆ, ನೀವಿಲ್ಲ ಅಂತಂದ್ರೆ ನಾವಿಲ್ಲ, ನೀವಿದ್ರೆ ಅಲ್ವೇನ್ರಪ್ಪ ನಾವೆಲ್ಲರೂ, ನಾವೆಲ್ಲ ಟೀಚರ್ಸ್ ಬಂದು ಪಾಠ ಮಾಡೋದಕ್ಕಾಗೋದೆ ನೀವು 4 ಜನ ಕೂತಿದ್ರೆ ಮಾತ್ರ ನಮಗೂ ಬೋರ್ಡು, ಸೀಮೆ ಸುಣ್ಣ ಅಂತ ಕೊಡೋಕೆ ಸಾಧ್ಯ. ಹಾಗಾಗಿ ನೀವಿದ್ರೇನೆ ನಮ್ಮ ಕಾರ್ಯಕ್ರಮ ನಡೆಯೋಕೆ ಸಾಧ್ಯ, ನಮ್ಮ ಶಾಲೆ ಉಳಿಯೋದಕ್ಕೆ ಸಾಧ್ಯ, ನಮ್ಮ ಶಾಲೆ ಬೆಳೆಯೋದಕ್ಕೆ ಸಾಧ್ಯ. ಹಾಗಾಗಿ ನೀವು ಸಹ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ಎಲ್ಲರೂ ಸಹ ಹತ್ಬಿಟ್ರಿ, ಯಾಕೆ ಅಂತ ಗೊತ್ತಾಗ್ಲಿಲ್ಲ. ಎಲ್ಲರೂ ಹತ್ಕೊಂಡು ಹತ್ಕೊಂಡೇ ಹೇಳಿದ್ರಿ, ಸೆಂಡ್ ಆಫ್ನಲ್ಲಿ ಹೇಳ್ತಾರಲ್ಲ ಹಂಗೆ ಹತ್ಬಿಟ್ರಿ ನೀವೆಲ್ಲರೂ. ಇದೇನು ಸೆಂಡ್ ಆಫ್ ಕಾರ್ಯಕ್ರಮನ ಅಥವಾ ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮನ ಅಂತ ಅರ್ಥ ಆಗ್ಲಿಲ್ಲ ನಮಗೆ. ಒಟ್ಟಲ್ಲಿ ಎಲ್ಲರೂ ಖುಷಿಯಿಂದ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀರಾ. ನಿಮ್ಗಳಿಗೂ ಸಹ ನಮ್ಮ ಶಿಕ್ಷಕ ವೃಂದದ ಪರವಾಗಿ ಮತ್ತೆ ಶಾಲೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ ಮಕ್ಕಳೇ. ಹಾಗೆ SDMC ಅವರು ಸಹ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸಹ ಬಂದಿದ್ದೀರಾ. ಅಧ್ಯಕ್ಷರು ಬರೋಕ್ಕಾಗ್ಲಿಲ್ಲ ಅವರ ಅನುಪಸ್ಥಿತಿನಲ್ಲಿ, ಅವ್ರಿಗೂ ಸಹ ಧನ್ಯವಾದ ಹೇಳ್ತಾ ಇದ್ದೇನೆ. ಹಾಗೆ ಸದಸ್ಯರೆಲ್ಲರೂ ಸಹ ಇಲ್ಲಿ ಬಂದು ಆಸೀನರಾಗಿದ್ದೀರಾ, ಅವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ, ಶಿಕ್ಷಕರ ವೃಂದದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತೆ ಮಕ್ಕಳು, ನಾವು ನೀವೆಲ್ಲರೂ ಸಹ ಬಿಸಿ ಊಟವನ್ನ ಸವಿಬೇಕು ಅಂತ ಅಂದಾಗ ಅಡಿಗೆಯವರು ಮುಖ್ಯ, ಹೌದಲ್ವಾ? ಹಾಗಾಗಿ ಲಲಿತಮ್ಮ ಅವ್ರಿಗೆ ಮತ್ತೆ ಸಿದ್ದಮ್ಮ ಅವರು ನಿಮ್ಗೆ ಪ್ರತಿದಿನನೂ ಒಳ್ಳೆ ಒಳ್ಳೆಯ ರುಚಿಯಾದ ಅನ್ನ, ಸಾಂಬಾರು, ಮೊಟ್ಟೆ ಪಲ್ಯ, ಸೊಪ್ಪಿನ ಪಲ್ಯ ಎಲ್ಲವನ್ನು ಮಾಡಿ ನಿಮ್ಗೆ ಬಡಿಸ್ತಾ ಇದ್ದಾರೆ. ಹಾಗಾಗಿ ಹಾಲನ್ನ ಬೆಳಗಿನ ಉಪಹಾರದಲ್ಲಿ ಹಾಲನ್ನು ಕೊಡ್ತಾ ಇದ್ದಾರೆ. ಅವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. Thank you. ಇದುವರೆಗೂ ಸಹ ಸಾವಧಾನದಿಂದ ಎಲ್ಲರೂ ಕೂತ್ಕೊಂಡು ನಮ್ಮ ಅಳುನ ನಗುನ ಎಲ್ಲವನ್ನೂ ಸಹ ಸಹಿಸ್ಕೊಂಡು ಅಧಿಕಾರಿ ವರ್ಗದವರು ಸಹ ತಾಳ್ಮೆಯಿಂದ ಕೂತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದೀರಾ. ನಿಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೇನೆ ಈಗ ಪೋಷಕರು ಎಲ್ಲರೂ ಬಂದಿದ್ದೀರಾ, ದಯಮಾಡಿ ಎಲ್ಲರೂ ನಮ್ಮ